ಅವರಿಗೂ ಕೂಡ ಹರಸ್ತಾರ ಅಂದ್ರ ಅದು ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಅನ್ನುವಂಥದ್ದು, ಭೇದರಹಿತವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇವತ್ತು ಈ ದಿನ ನಾ ಕೇಶವಾಪುರದೊಳಗೆ ಬಂದು ಪುರಾಣ ಹೇಳ್ತೀನಿ ಅಂದ್ರೆ ಪೂಜ್ಯರೇ ಕಾರಣ. ಹೆಂಗಂತ ಕೇಳಿದ್ರ, ಕಳೆದ ಒಂದು ಹದಿಮೂರು ವರ್ಷದ ಹಿಂದೆ ಇದೇ ಶಿವಪುರದೊಳಗ ನಾ ಗದಗಿನ ವೀರೇಶ್ವರ ಪುಣ್ಯಾಶ್ರಮದಿಂದ ಹೊರಗಡೆ ಬಂದಾಗ ನನಗಿನ್ನೂ ಕೂಡ ಯಾರು ಗೊತ್ತಿಲ್ಲ. ತಾಲೂಕಿನೊಳಗ ಜಿಲ್ಲೆ ಒಳಗ ಯಾವ ಮಠಾಧೀಶರು ಕೂಡ ನನಗೆ ಅವಕಾಶ ಕೊಟ್ಟಿಲ್ಲ. ಒಂದು ದಿವಸ ಮಠಕ್ಕೆ ಹೋದಾಗ ಗುರುಗಳು ಹೇಳಿದ್ರು, ಗದಗಿನ ಮಠದೊಳಗೆ ಇದ್ದೀನಂತೀರಿ, ಮತ್ತೆ ನೀವು ಏನ್ ಮಾಡ್ತೀರ ಅಂದಾಗ ಬುದ್ಧಿ ಒಂದಿಷ್ಟು ವೈದಿಕ ಮಾಡ್ತೇನೆ, ಅದನ್ನ ಬಿಟ್ರ ಪುರಾಣ ಪ್ರವಚನ ಅಂತ ತಿಳ್ಕೊಂಡು ಈಗ ಅಂಬೆಗಾಲಿಡ್ತ ಹೊರಗೆ ಹೊಂಟೀನಿ ಅಂದಾಗ ಗುರುಗಳು ಒಂದೇ ಒಂದು ಮಾತು ಹೇಳಿದ್ರು, ಬಹಳ ಚಲೋ ಇತ್ತು, ನೀ ಈ ನೀವು ಏನ್ ಮಾಡ್ತೀರಂದ್ರೆ ನಾಳೆ ಯುಗಾದಿಗೆ ನಮ್ಮ ಮಠದೊಳಗೆ ಪುರಾಣ ಪ್ರಾರಂಭ ಆಗ್ತದೆ ಶಿವಪುರ ಮಠದೊಳಗ, ನೀ ಬಂದು ಹದಿನೈದು ದಿವಸ ಕಾರ್ಯಕ್ರಮ ಕೊಡುವಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ದು. ಹನ್ನೆರಡು ಹದಿಮೂರು ವರ್ಷದ ಹಿಂದೆ ಗುರುಗಳ ಆಶೀರ್ವಾದ ಆಗಿದ್ದು, ಇವತ್ತು ಕರ್ನಾಟಕದ ನಾಡಿ ನಾಡಿನೊಳಗ ಅನೇಕ ಮಠಮಾನ್ಯದೊಳಗ ಯಾ ಎಲ್ಲಾದ್ರೂ ಕೂಡ ನಾನು ಸೇವಾ ಮಾಡ್ತೀನಿ ಅಂದ್ರ ಅದು ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಅನ್ನುವಂಥದ್ದು. ಯಾಕಂದ್ರ ಬೆಳೆಯುವಂತ ಬಳ್ಳಿಗೆ ನೀರು ಹಾಕಿ ಬೆಳೆಸುವಂತ ಗುಣ ಅದು ನಮ್ಮ ಕೋರಲ್ಲಿ ಅದ ಅನ್ನುವಂತ ಮಾತನ್ನು ಹೇಳಿ ಅಂತಹ ಗುರುಗಳು ನೋಡ್ರಿ, ಪ್ರತಿಯೊಂದು ಊರೂರೊಳಗ ಇದು ಇವತ್ತು ಕೇಶವಾಪುರ ಆಗಿರ್ಬೋದು, ನಾಳೆ ಉಗಾದಿಗೆ ಶಿವಪುರ ಆಗಿರ್ಬೋದು, ಆ ನಾಡಿದ್ದು ಮುಂದೆ ಯಾವ ರೇವೂರ್ ಆಗಿರ್ಬೋದು, ಅವರೆಲ್ಲ ಶಾಖಾ ಮಠದೊಳಗ ಎಲ್ಲ ಕಲಾವಿದರನ್ನ ಕರೆಸಿ ಒಳ್ಳೆ ಒಳ್ಳೆ ಚರಿತ್ರೆ ಪುರುಷರ ಕಥೆಗಳನ್ನ ಎಲ್ಲಾ ಭಕ್ತರಿಗೆ ಅನ್ನದಾಸೋಹ ಜ್ಞಾನದಾಸೋಹ ಸದಾಕಾಲ ನಮ್ಮ ಮಠದ ಕಡೆಯಿಂದ ಸಿಗಲಿ ಅನ್ನುವಂತ ಭಾವನೆ ಇಟ್ಟುಕೊಂಡು ಪ್ರತಿಯೊಂದು ಊರು ಊರೊಳಗ ಹಳ್ಳಿ ಹಳ್ಳಿ ಒಳಗ ಪುರಾಣ ಪ್ರವಚನವನ್ನು ನಡೆಸುವಂತ ಹೆಗ್ಗಳಿಕೆ ಯಾರಿಗಾದ್ರೂ ಸಿಕ್ಕದ ಅಂತ ಕೇಳಿದ್ರ ಅದು ಪರಮ ಪೂಜ್ಯ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯಗಳಿಗೆ ಸಿಕ್ಕದ ಅನ್ನುವಂತ ಮಾತನ್ನು ತಿಳಿಸಿ, ಇನ್ನ ಚರಿತ್ರೆ ನಾಯಕರು ಅಂತ ಕೇಳಿದ್ರ ಅಕ ಅಖಂಡ ತಪಸ್ವಿಗಳಾಗಿರ್ತಕ್ಕಂಥವ್ರು ಲಕ್ಷಾಣದ ಸಿದ್ಧಲಿಂಗ ಮಹಾರಾಜರ ಒಂದು ಚರಿತ್ರೆ ಆಯ್ಕೊಂಡಿರಲ್ಲ, ನೀವೆಲ್ಲರೂ ಕೂಡ ಧನ್ಯಾತ್ಮರಾಗ್ತೀರಿ, ಪುಣ್ಯಾತ್ಮರಾಗ್ತೀರಿ. ನೋಡಕ್ ನಮ್ಮಂಗೆ ಇದ್ರು, ಕಾಯಕ ಮಾಡಿದ್ರು, ಕಣ್ಣಿತ್ತು ಬಾಯಿತ್ತು, ಕಾಯಕದೊಳಗಿದ್ದುಕೊಂಡೇ ಕೈಲಾಸದ ಪರಮೇಶ್ವರನನ್ನ ಕಂಡಿರುವಂತ ಮಹಾತ್ಮ ಯಾರಾದ್ರೂ ಇದ್ರ ಅದು ಲಕ್ಷಾಣದ ಸಿದ್ಧಲಿಂಗ ಯತೀಶ್ವರ ಅನ್ನುವಂಥದ್ದನ್ನ. ಕಾಯಕ ದಿನನಿತ್ಯದೊಳಗ ಬಡಗತನ ಮಾಡ್ತಿದ್ದ, ಮೇಲ್ಮುದ್ದಿಯನ್ನು ಹಾಕುತ್ತಿದ್ದ, ದಿಂಡುಗಳನ್ನ ತುಂಬುತ್ತಿದ್ದ, ಅಲ್ಲೆಲ್ಲವನ್ನು ಕೂಡ ಇದ್ರ ಆ ತಪಸ್ವಿ ಹ್ಯಾಂಗ, ಆತನಲ್ಲಿ ತಪಸ್ಸು ಹ್ಯಾಂಗ ಬಂತು ಅಂದ್ರ ಗುರುವಿನಿಂದ ಬರ್ತಕ್ಕಂಥದ್ದಾಗ್ತದ. ಅಂತಹ ಗುರುವಿನನ್ನ ಪಡ್ಕೊಂಡಿದ್ದಕ್ಕಾಗಿ ಆ ತಪಸ್ವಿಗಳಾಗಿ ಏನು ಎರಡು ನೂರು ಮುನ್ನೂರು ವರ್ಷದ ಹಿಂದಗಡೆ ಆಗಿ ಹೋಗ್ಯಾರ ಅಂತ ಕೇಳಿದ್ರು ಕೂಡ ಅಂತಹ ತಪಸ್ವಿಗಳು ಇಲ್ಲಿ ತನಕ ಅವರು ಜೀವಂತ ಅದಾರಂದ್ರ ಗುರುವಿನನ್ನು ನಂಬಿದಕ್ಕಾಗಿರುವಂತ ಮಾತನ್ನು ಹೇಳಿ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೇ ಚೆಲ್ಲದ ಮುಕುತಿ ಎನ್ನುವಂಥದ್ದನ್ನ
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲದ ಮುಕುತಿ, ಮುಕುತಿ ಸಾರಿ ಚೆಲ್ಲದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲದ ಮುಕುತಿ, ಮುಕುತಿ ಸಾರಿ ಚೆಲ್ಲದ ಮುಕುತಿ. ವೇದದ ಮೊದಲಿನ ಮೂಲವಿದು, ಮೇದುನಿಯೊಳುತ್ತ ತುಂಬಿಹದು. ಹಾದಿ ಹಾದಿಗೆ ಬೀದಿಯರೋ, ಹಾದಿ ಹಾದಿಗೆ ತುಂಬಿಹದೋ, ಗುರು ಸಾಧಕ ಜನರಿಗೆ ಕಾಣುವುದಣ್ಣ ಸಾರಿ ಚೆಲ್ಲದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲದ ಮುಕುತಿ.